Hello everyone, welcome back to my channel. ಇವತ್ತು ನಾನು ಒಂದು ಸ್ವಲ್ಪ ಸ್ಟ್ರಾಂಗ್ ಡಿಕಾಕ್ಷನನ್ನು ಮಾಡಿ ಇಟ್ಕೊಂಡು ಇವಾಗ ಸವಿಸ್ತಾ ಇದ್ದೀನಿ. ಆಲ್ಮೋಸ್ಟ್ ಒಂದು 4ರಿಂದ 5 ಸ್ಪೂನ್ ಆಗುವಷ್ಟು ಟೀ ಪೌಡರನ್ನು, 2 ಕಪ್ ನೀರನ್ನು 1 ಕಪ್ ಆಗುವಷ್ಟು ಇಳಿಸ್ಬಿಟ್ಟು ಆ ರೀತಿಯಾಗಿ ಸ್ಟ್ರಾಂಗ್ ಆಗಿ ಒಂದು ಡಿಕಾಕ್ಷನ್ ರೆಡಿ ಮಾಡಿಕೊಂಡೆ. ಅದಾದಮೇಲೆ ಒಂದು ಸ್ವಲ್ಪ ಮೆಹಂದಿ ಪೌಡರನ್ನು ತೊಗೊಂಡಿದ್ದೀನಿ. ಅದಕ್ಕೊಂದು 2 ಸ್ಪೂನ್ ಆಗುವಷ್ಟು ಆಮ್ಲ ಪೌಡರು. ಇದನ್ನು ನಾನು ಲಾಸ್ಟು ಕೇರಳ ಟ್ರಿಪ್ಪಿಗೆ ಹೋದಾಗ ತೊಗೊಂಡು ಬಂದಿದ್ದೆ ಆಮ್ಲ ಪೌಡರು, ಅದನ್ನು ಬಳಸ್ತಾ ಇದ್ದೀನಿ. ಜೊತೆಗೆ ನಾನು ಈ ಡಿಕಾಕ್ಷನ್ ಏನು ಮಾಡಿದ್ದೆ ಅದನ್ನು ಹಾಕಿಬಿಟ್ಟು ಇದನ್ನು ಒಂದು ಪೇಸ್ಟ್ ರೀತಿಯಾಗಿ ರೆಡಿ ಮಾಡ್ಕೊಳ್ತೀನಿ. ಸಾಮಾನ್ಯವಾಗಿ ಇದನ್ನು ಮೊಸರಲ್ಲಿ ಕೂಡ ನಾವು ಕಲಿಸ್ಕೊಳ್ಬಹುದು, ಆದರೆ ಇವಾಗ ಮಳೆಗಾಲ ಅಲ್ವಾ, ಸಿಕ್ಕಾಪಟ್ಟೆ ತಂಪಾಗಿಬಿಟ್ರೆ ಕಷ್ಟ ಅಂಥೇಳಿ ನಾನು ಟೀ ಡಿಕಾಕ್ಷನಲ್ಲಿ ಕಲಸಿ ಒಂದು 10 ನಿಮಿಷ ಹಾಗೆ ಇಟ್ಕೊಳ್ತಾ ಇದ್ದೀನಿ. ಜೊತೆಗೆ ನಾನಿಲ್ಲಿ ಇವತ್ತಿನ ಮಧ್ಯಾಹ್ನದ ಅಡುಗೆಗೂ ಪ್ರಿಪ್ರೇಷನ್ ಜೊತೆ ಜೊತೆಗೆ ಸ್ಟಾರ್ಟ್ ಮಾಡಿಕೊಂಡೆ. ಇವತ್ತು ಬೀಟ್ರೂಟ್ ಸಾಂಬಾರು ಮಾಡೋಣ, ಹಾಗೆ ಒಂದು ಕ್ಯಾರೆಟಿನ ಒಂದು ಕೋಸಂಬರಿ ಮಾಡೋಣ ಅಂತ ಪ್ಲ್ಯಾನ್ ಮಾಡ್ತಾಯಿದ್ದೆ. ಹಾಗಾಗಿ ನಾನಿಲ್ಲಿ ಕುಕ್ಕರನ್ನು ಇಟ್ಕೊಂಬೇಡ ಅಂಥೇಳಿ ತರಕಾರಿಯನ್ನೆಲ್ಲ ನೀಟಾಗಿ ಕ್ಲೀನಾಗಿ ಹೆಚ್ಕೊಳ್ತಾ ಇದ್ದೀನಿ. ಅಷ್ಟೊತ್ತಿಗೆ ಮೆಹಂದಿ ಕೂಡ ತಣಿಯತ್ತೆ. ಯಾಕಂದರೆ ತಣಿಯತ್ತೆ ಮೀನ್ಸ್ ಅದು ಸ್ವಲ್ಪ ಹೊತ್ತು ಕೂತ್ಕೊಳ್ಬೇಕು. ಲೈಕ್ ಕಲಸಿದ ತಕ್ಷಣ ಹಚ್ಕೊಳ್ಳೋಂಗಿಲ್ಲ, ಒಂದು ಹಾಫ್ ಆ್ಯನ್ ಅವರ್ ಆದರೂ ಬಿಡಬೇಕು. ಹಾಫ್ ಆ್ಯನ್ ಅವರ್ ಆಗೋ ತನಕ ನಾನು ಈ ಒಂದು ಕುಕ್ಕರನ್ನು ಇಟ್ಕೊಂಬೇಡ ಅಂಥೇಳಿ ಅದನ್ನು ಮಾಡ್ಕೊಳ್ತಾ ಇದ್ದೀನಿ. ಸೊ ಆ್ಯಕ್ಚುಲಿ ಅಡುಗೆ ಮಾಡೋದು ಕಷ್ಟನೇ ಅಲ್ಲ ನನಗನ್ಸೋದು, ಬಟ್ ಏನು ಅಡುಗೆ ಮಾಡಬೇಕು ಅಂತ ನಾವು ಪ್ಲ್ಯಾನ್ ಮಾಡೋದಿದೆಯಲ್ಲ ಅದು ಮಾತ್ರ ತುಂಬಾ ಕಷ್ಟ. ಯಾರಾದರೂ ನಮಗೆ ಇಂಥ ತಿಂಡಿ ಮಾಡಿಕೊಡು ಅಂದ್ಬಿಟ್ರೆ ನಮಗೆ ತುಂಬಾ ಈಸಿ, ಯಾಕಂದರೆ ಅದೊಂದನ್ನೇ ತಿಂಡಿ ಮಾಡಿಬಿಡಬಹುದು. ಆದರೆ ಪ್ರತಿದಿನ ಪ್ಲ್ಯಾನ್ ಮಾಡೋದಿರುತ್ತೆ ನೋಡಿ, ಬೆಳಗ್ಗೆ ತಿಂಡಿಗೇನು, ಮಧ್ಯಾಹ್ನ ಊಟಕ್ಕೇನು, ಅದು ತುಂಬಾ ಕಷ್ಟ. ಸೊ ನಾನು ಕುಕ್ಕರ್ ಇಟ್ಬಿಟ್ಟು ಬಂದು ಕೂತ್ಕೊಂಡಿದ್ದೆ, ಮೊಬೈಲ್ ನೋಡ್ತಾ ಇದ್ದೆ. ಸಂಡೇ ಅಲ್ವಾ, ಎನಿವೇ ಲೇಸಿ ಡೇ ಅಂಥೇಳಿ ಹಸ್ಬೆಂಡು ಇವತ್ತು ನನಗೆ ಕಾಫಿ ಮಾಡಿಕೊಟ್ರು. ಯೂಶ್ವಲಿ ಭಾನುವಾರ ಅಥವಾ ಶನಿವಾರ ಅಥವಾ ನನ್ನ ಹಸ್ಬೆಂಡಿಗೆ ರಜೆ ಇದ್ದಾಗೆಲ್ಲ ಅವರೇ ಏನು ಕಾಫಿ ಡಿಕಾಕ್ಷನ್ ಎಲ್ಲ ಮಾಡ್ತಾರೆ. ಯಾಕಂದರೆ ಅವರಿಗೆ ಒಂಥರ ಕಾಫಿ ಪೌಡರನ್ನು ಎಲ್ಲ ಕಡೆಯಿಂದ ಹೋಗಿ ಹುಡುಕಿ ತೊಗೊಂಡು ಬರ್ತಾರೆ. ಅವ್ರಿಗೊಂದು ಪ್ರಾಪರ್ ಟೇಸ್ಟ್ ಇದೆ, ಲೈಕ್ ಕಾಫಿ ಹೀಗೆ ಇರಬೇಕು ಅಂಥೇಳಿ. ಸೊ ಆ ಥರ ಆಗೋ ತನಕ ಟ್ರೈ ಮಾಡ್ತಾ ಇರೋದು, ಬೇರೆ ಬೇರೆ ಪೌಡರ್ಸನ್ನು ಟ್ರೈ ಮಾಡ್ತಾ ಇರ್ತೀವಿ. ಸೊ ಅವರು ಒಂಥರ ಕಾಫಿ ಜೊತೆ ಎಕ್ಸ್ಪೆರಿಮೆಂಟ್ಸು ನಡೀತಾನೆ ಇರುತ್ತೆ. ಸೊ ಕಾಫಿ ಡಿಕಾಕ್ಷನ್ ಇತ್ತು, ಹಾಗಾಗಿ ಕಾಫಿ ಕುಡ್ದಿದ್ದಾಯಿತು. ಅದಾದಮೇಲೆ ನಾನು ತಲೆಗೆ ಮೆಹಂದಿಯನ್ನು ಹಚ್ಕೊಳ್ತಾ ಇದ್ದೀನಿ. ಸೊ ಮೆಹಂದಿ ಹಚ್ಕೊಳ್ಳುವಾಗ ಸಾಮಾನ್ಯವಾಗಿ ನನ್ನ ಮಗಳು ವಾಸನೆ ಅಂತ ಹೋಗೋದೇ ಜಾಸ್ತಿ, ಬಟ್ ಇವತ್ತೇನೋ ಬಂದುಬಿಟ್ಟು ಅಮ್ಮ ನನಗೂ ಹಚ್ತೀಯಾ ಅಂತ ಕೇಳಿದ್ಲು. ಆಯಿತು ಅಂಥೇಳಿ ನನ್ನ ಮಗಳಿಗೂ ಕೂಡ ಹಚ್ಚಿ ಕೊಡ್ತಾಯಿದ್ದೀನಿ.
ಸೊ ನೋಡಿ, ಇವತ್ತು ಸಂಡೇ, ಏನು ಜಾಸ್ತಿ ಕೆಲಸ ಏನಿಲ್ಲ. ಬೆಳಗಿನ ತಿಂಡಿಗೆ ನಾನು ದೋಸೆ ಚಟ್ನಿ ಮಾಡ್ಕೊಂಡು ತಿಂದಿದ್ದಾಯಿತು. ಹಾಗೆ ನಾನು ಅಡುಗೆಗೆ ಈಗಾಗಲೇ ಬೀಟ್ರೂಟ್ ಸಾಂಬಾರು ಮಾಡೋಣ, ಹಾಗೆ ಕ್ಯಾರೆಟ್ ಅದೊಂದು ಕೋಸಂಬರಿ ಮಾಡೋಣ ಅಂತ ರೆಡಿ ಇಟ್ಟಿದ್ದೀನಿ. ಇನ್ನೇನು ಮಾಡಬೇಕಷ್ಟೇ. ಸೊ ಇನ್ನೇನು ಕೆಲಸ ಇಲ್ಲ ಅಂತ ಅನಿಸ್ತಿತ್ತು. ಮತ್ತು ಹೊರಗೆ ಹೋಗೋ ಪ್ಲ್ಯಾನೂ ಇಲ್ಲ ಅಲ್ಲ, ಹಾಗಾಗಿ ಅಟ್ಲೀಸ್ಟು ಮೆಹಂದಿ ಆದರೂ ಹಚ್ಕೊಳ್ಳೋಣ ತಲೆಗೆ ಅಂಥೇಳಿ ಮದರಂಗಿಯನ್ನು ಕಲಸಿ ಹಚ್ಕೊಂಡಿದ್ದೀನಿ. ಸುಮಾರು ತಿಂಗಳುಗಳೇ ಆಯಿತು ತಲೆಗೆ ಮೆಹಂದಿ ಹಚ್ಚದೆ. ಹಾಗೆ ಇತ್ತೀಚೆಗೆ ಹೇರ್ಸ್ ಬಗ್ಗೆ ಸ್ವಲ್ಪ ಜಾಸ್ತಿ ಲವ್ ಬರ್ತಾ ಇದೆ. ಸೊ ಉದ್ದ ಬೆಳೆಸೋಣ ಅಂಥೇಳಿ. ಒನ್ಸ್ ಅಪಾನ್ ಅ ಟೈಮ್ ನನ್ನ ಕೂದಲು ಇಷ್ಟು ಉದ್ದ ಇತ್ತು. ಯಾವಾಗಲೂ ಒಂದ್ಸಲ ನಾನು ಕಟ್ ಮಾಡಿಬಿಟ್ಟೆ. ಸೊ ಕಟ್ ಮಾಡಿದ ಮೇಲೆ ಅಷ್ಟು ಉದ್ದ ಮತ್ತೆ ಬರಲೇ ಇಲ್ಲ. ಹಾಗಾಗಿ ಸರಿ ಅಂತ ಇವಾಗ ನೋಡೋಣ ಅಂತ ಮೆಹಂದಿ ಅಂತ ಹಚ್ಕೊಂಡಿದ್ದೀನಿ. ನೋಡೋಣ ಏನಾಗುತ್ತೆ ಅಂಥೇಳಿ. ಮತ್ತು ಏನು ಅಂದರೆ, ಯೂಶ್ವಲಿ ನಾನು ಮೆಹಂದಿ ಅಥವಾ ಮೆಂತೆಯನ್ನು ರುಬ್ಬಿಬಿಟ್ಟು ಹಚ್ಕೊಳ್ಳೋದು ಆ ಥರ ಎಲ್ಲ ಏನಾದರೂ ಮಾಡಿದಾಗ ಮಗಳು ಅಮ್ಮ ವಾಸನೆ ವಾಸನೆ ಅಂತ 1 ಕಿಲೋಮೀಟ್ರ್ ಓಡ್ತಾ ಇರ್ತಾಳೆ. ಬಟ್ ಇವತ್ತೇನೋ ಫಾರ್ ಎ ಚೇಂಜ್ ಅವಳು ಅಮ್ಮ ನನಗೂ ಹಚ್ಕೊಡು, ನಾನು ಹಚ್ಕೊತೀನಿ ಮದ್ರಂಗಿಯನ್ನ ಅಂಥೇಳಿ ಹಚ್ಚಿಸ್ಕೊಂಡಿದ್ದಾಳೆ. ಸೊ ಇವತ್ತು ಸ್ಮೆಲ್ ಇಲ್ಲ ಸಮು?
ಇದು ಸ್ವಲ್ಪ, ಆದ್ರೆ it's okay.
ಹಾಂ, ತಡ್ಕೊಳ್ಳೋ ಅಷ್ಟು ಅನಿಸ್ತಾ ಇತ್ತಾ?
ಆದ್ರೆ ಚೂರು ಸ್ಮೆಲ್ ಇದ್ದೇ ಇದ್ದು.
ಸೊ ಚೂರು ಸ್ಮೆಲ್ ಇರ್ತು ಅಂದರೆ ಅದು ಮೆಹಂದಿ ಸ್ಮೆಲ್ ಅಲ್ವಾ. ಸೊ ಇವಳು ಫಸ್ಟ್ ಟೈಮ್ ಹಚ್ಕೊಂಡಿರೋದು. ಸೊ ನಾನು ಕೂಡ ರೂಢಿ ಆಗಲಿ ಅಂತ ಒಂಚೂರು ಹಚ್ಚಿದ್ದೀನಿ. ಇನ್ನೊಂದು 10 ನಿಮಿಷ ಅಷ್ಟೇ ಸ್ನಾನ ಮಾಡಿಸ್ಬಿಡ್ತೀನಿ ಅವಳಿಗೆ, ಜಾಸ್ತಿ ಹೊತ್ತು ಇಡೋಕ್ಕೆ ಹೋಗಲ್ಲ. ತಂಪು ಅಂತ ಹೇಳ್ತಾರಲ್ವ ಮದ್ರಂಗಿ, ಸೊ ಮತ್ತೆ ಕೋಲ್ಡ್ ಗಿಲ್ಡ್ ಆದರೆ ಕಷ್ಟ ಅಂತೇಳಿ ಸೊ ಸುಮ್ಮನೆ ರೂಢಿ ಆಗಲಿ ಅಂತ ಒಂಚೂರು ಹಚ್ಚಿದ್ದೀನಿ. ಸೊ ನೋಡಿ, ನಾವಿಬ್ಬರೂ ತಾಯಿ ಮಗಳು ಕೂತ್ಕೊಂಡ್ಸರಿ, ನಾವಿಬ್ಬರು ನೋಡಿ ಫುಲ್ ಮೆಹಂದಿ ಹಚ್ಕೊಂಡು ಕೂತಿದ್ದೀವಿ. ನನ್ನ ಹಸ್ಬೆಂಡ್ ಕೂಡ ನೀವಿಬ್ಬರು ಹಚ್ಕೊಂಡ್ರಿ ನನಗೂ ಕೂಡ ಹಚ್ಬೋದಿತ್ತಲ್ವ ಅಂತ ಆಮೇಲೆ ಹೇಳ್ತಿದ್ದಾರೆ ನಮ್ಮಿಬ್ಬರನ್ನ ನೋಡಿಬಿಟ್ಟು. ಅಷ್ಟೊತ್ತಿಗಾಗ ಮೆಹಂದಿ ಫುಲ್ ಖರ್ಚಾಗಿತ್ತು. ಸೊ ಮತ್ತೆ ಮಾಡ್ಲಾ ಅಂತ ಕೇಳಿದ್ರೆ ಬೇಡ ಬಿಡು ಅಂತ ಹೇಳಿದರು. ಸೊ ಅವರಿಗೆ ಹೀಸ್ ಫೀಲಿಂಗ್ ಲೆಫ್ಟ್ ಔಟ್ ನೋಡಿ.
ಸೊ ಈ ಥರ ಭಾನುವಾರ ಬಂತು ಅಂದರೆ ಮೊಬೈಲ್ ಸ್ವಲ್ಪ ಹೊತ್ತು ಇಸ್ಕೊಂಡು ಅದರಲ್ಲಿ ಏನಾದರೂ ಪೇಂಟ್ ಮಾಡೋದು ಮತ್ತು ಇರೋ ಬರೋ ಸ್ಮೈಲೀಸನ್ನೆಲ್ಲ ಆ್ಯಡ್ ಮಾಡೋದು, ಆ ಥರದ್ದೆಲ್ಲ ಸ್ವಲ್ಪ ಹೊತ್ತು ಮಾಡ್ತಿರ್ತಾಳೆ. ಅದಾದಮೇಲೆ ಅವಳಿಗೆ ಸ್ನಾನ ಎಲ್ಲ ಆಯಿತು. ಸ್ನಾನ ಆದಮೇಲೆ ಹೇರ್ ಡ್ರೈ ಮಾಡೋಕ್ಕೆ ಹೋದರೆ ಇವತ್ತು ಯಾಕೋ ಹೇರ್ ಡ್ರೈಯರು ಕೈ ಕೊಟ್ಬಿಡ್ತು ಸ್ವಲ್ಪ, ಅಂದರೆ ಅದು ಫ್ಯಾನು ತಿರ್ಗೋದನ್ನೇ ಸ್ಟಾಪ್ ಮಾಡಿಬಿಡ್ತು. ಹಾಗಾಗಿ ಮತ್ತೆ ಏನು ಮಾಡೋದು ಅಂತ ಅಂದ್ಕೊಳ್ತಿದ್ದೆ. ಹಸ್ಬೆಂಡ್ ನಾನು ನೋಡ್ತೀನಿ ರಿಪೇರಿ ಮಾಡೋಕ್ಕಾಗತ್ತಾ ಅಂಥೇಳಿ ಅವ್ರು ತೊಗೊಂಡ್ರು. ಅವ್ರಿಗೆ ಈ ಥರ ಎಲೆಕ್ಟ್ರಿಕ್ ಐಟಮ್ಸನ್ನೆಲ್ಲ ರಿಪೇರಿ ಮಾಡೋಕ್ಕೆ ಚೆನ್ನಾಗಿ ಬರುತ್ತೆ. ಅವ್ರ ಜೊತೆ ಮಗಳು ಕೂಡ ಅವಳು ತನ್ನ ಗೊಂಬೆನ ರಿಪೇರಿ ಮಾಡ್ತೀನಿ ಅಂತ ಕೂತ್ಕೊಂಡಿದ್ಲು. ಇದಾದಮೇಲೆ ಊಟದ ಟೈಮ್ಗೆ ನೋಡಿ ನಾನು ಸಾಂಬಾರು ರೆಡಿ ಇದೆ, ಹಾಗೆ ಕೋಸಂಬರಿ ಕೂಡ ರೆಡಿ ಇದೆ. ಸಿಂಪಲ್ಲಾಗಿ ಒಂದು ಊಟದ ಪ್ರಿಪ್ರೇಷನ್ ಇವತ್ತು. ಹಾಗೆ ಇದೊಂದು ಖಾರ ಚಟ್ನಿ ನಾನು ಮಾಡಿಟ್ಟಿದ್ದೆ. ಇದಲ್ಲದೆ ಮಾವಿನಕಾಯಿ ಜಾಮ್ ಕೂಡ ಇದೆ. ಊಟ ಮಾಡಿ ಎಲ್ಲ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ವಿ. ಇದಾದಮೇಲೆ ಸಂಜೆ ಒಂದು ಸ್ವಲ್ಪ ಹೊರಗೆ ಹೋಗಿ ಬರೋಣ ಅಂತ ಹೊರಟಿದ್ದೀವಿ. ನಂಗೆ ಒಂದೆರಡು ಐಟಮ್ಸ್ ಎಲ್ಲ ಬೇಕಾಗಿತ್ತು, ತೊಗೊಂಡು ಬರೋಣ ಅಂಥೇಳಿ. ಹಾಗೆ ಆನ್ the way ಮಸಾಲೆ ಪೂರಿಯನ್ನು ಕೂಡ ತಿನ್ಕೊಂಡು ಹೋದ್ವಿ. ಏನು ಬೆಂಗಳೂರಲ್ಲಿ ಸಿಕ್ಕಾಪಟ್ಟೆ ಚಳಿ ಚಳಿ ಮಳೆ ಬರ್ತಾ ಇರತ್ತಲ್ಲ, ಹಾಗಾಗಿ ಏನಾದರೂ ಬಿಸಿ ಬಿಸಿ ತಿಂತಾ ಇರೋಣ ಖಾರ ಖಾರವಾಗಿ ಅಂತ ಅನಿಸ್ತಿರತ್ತೆ. ಮಸಾಲೆ ಪೂರಿ ಎಲ್ಲ ತಿಂದಿದ್ದಾದ ನಂತರ ನೆಕ್ಸ್ಟು ನಾವು ಇಲ್ಲಿ ಯೂಶ್ವಲಿ ಬರ್ತಾ ಇರ್ತೀವಿ. ಇಲ್ಲೊಂದು ಪಾತ್ರೆ ಅಂಗಡಿಗೆ ಬಂದ್ವಿ. ನನಗೆ ಅದೇ ಚಪಾತಿ ಪ್ರೆಸ್ ಬೇಕಾಗಿತ್ತು. ಸೊ ಅದು ಹೇಗೆ ಬರುತ್ತೆ ಅಂತ ನನಗೇನು ಐಡಿಯಾ ಇಲ್ಲ. ಲೈಕ್ ಅದು 100% ವರ್ಕ್ ಆಗತ್ತೋ ಇಲ್ವೋ ಅದು ಕೂಡ ಗೊತ್ತಿಲ್ಲ. ಬಟ್ ಅಟ್ಲೀಸ್ಟ್ ನಾನು ತೊಗೊಂಡು ನೋಡಬೇಕು, ಟ್ರಯಲ್ ಮಾಡಬೇಕು ಅಂತ ಇದ್ದೆ. ಸೊ ಇಲ್ಲಿ ಇವರು ಒಂದು 3-4 ವೆರೈಟಿ ತೋರಿಸಿದ್ರು. ಒಂದು ಕಾಸ್ಟ್ ಐರನ್ನು, ಬರೀ ಐರನ್ನು, ಮತ್ತು ಸ್ಟೀಲಿಂದು, ಈ ಥರ ಎಲ್ಲ ವೆರೈಟಿ ವೆರೈಟಿ ತೋರಿಸಿದ್ರು. ಎಲ್ಲದರಲ್ಲೂ ಬೇರೆ ಬೇರೆ ರೇಟು ಡಿಫ್ರೆನ್ಸ್ ಎಲ್ಲ ಇತ್ತು. ಹಾಗೆ ಅವರು ನನಗೆ ಹೇಳಿದ್ದು, ಈ ಥರ ಸ್ಟೀಲಿಂದಾದರೆ ಅದು ವೆಯ್ಟ್ ಇರೋದಿಲ್ಲ, ಹಾಗಾಗಿ ಚಪಾತಿ ಎಲ್ಲ ಅಷ್ಟು ಚೆನ್ನಾಗಿ ಬರೋದಿಲ್ಲ, ಆದಷ್ಟು ವೆಯ್ಟ್ ಇರುವಂಥದ್ದನ್ನೇ ನೀವು ತಗೊಳ್ಳಿ ಅಂತ ಸಜೆಸ್ಟ್ ಮಾಡ್ತಾಯಿದ್ರು. ಹಾಗೆ ನಾನು ಅಲ್ಲಿರುವಂಥ ಬೇರೆ ಐಟಮ್ಸ್ಗಳ ಕಡೆ ಕೂಡ ಕಣ್ಣು ಹಾಕ್ತಾಯಿದ್ದೆ. ನಾವು ಹಾಗೆ ಅಲ್ವಾ, ಯಾವುದಾದ್ರೂ ಒಂದು ಐಟಮ್ ತೊಗೊಳಕ್ಕೆ ಹೋಗಬೇಕು ಅಂದರೆ ಒಂದೇ ಐಟಮ್ ತೊಗೊಂಡು ನಾನು ಬಂದಿದ್ದೇ ಇಲ್ಲ. ಮತ್ತೆ ಅಲ್ಲಿ ಸುತ್ತಲೂ ಬೇರೆ ಏನಾದರೂ ಕಾಣುತ್ತೆ, ಬೇರೆ ಯಾವ ಥರ ಐಟಮ್ ಇದೆ ಅಂತ ನೋಡ್ತಾನೆ ಇರ್ತೀನಿ. ನೀವು ಕೂಡ ಹಾಗೇನೋ ನನಗೆ ಕಾಮೆಂಟಲ್ಲಿ ತಿಳಿಸಿ. ಹೀಗೆ ಒಂದು ಐಟಮ್ ಬೇಕು ಅಂತ ಹೋಗಿ ಒಂದು ಐಟಮನ್ನು ತಂದಿದ್ದ ದಾಖಲೆನೇ ಇಲ್ಲ. ನೋಡಿ, ಇದು ಕಂಚು ಅಂದರೆ ಬ್ರಾಸ್ ಅಂತ ಹೇಳ್ತಾರಲ್ಲ, ಅದರದ್ದು ಕಾಫಿ ತಟ್ಟೆ ಮತ್ತು ಕಪ್ಪು ಎರಡೂ ಸೇರಿ 450 ರೂಪಾಯಿ ಅಂತ ಹೇಳಿದರು. ನನಗೆ ಯಾಕೋ ರೇಟ್ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಅನ್ನಿಸ್ತು. ಅದಾದಮೇಲೆ ಒಂದಷ್ಟು ಕಡಾಯಿಗಳನ್ನು ನೋಡಿದೆ. ಸೊ ಇದರಲ್ಲಿ ಈ ಒಂದು ಕಡಾಯಿ ನನ್ನ ಕೈಯಲ್ಲಿ ಹಿಡ್ಕೊಂಡಿದ್ದೀನಲ್ಲ, ಇದಕ್ಕೆ 1800 ರೂಪಾಯಿ ಅಂತ ಹೇಳಿದರು. ಸಖತ್ ಫೋರ್ಸ್ ಮಾಡಿದರು ನನಗೆ, ನೀವು ತೊಗೊಂಬಿಡಿ ಅಕ್ಕ ಅಂತ ಹೇಳಲ್ಲ. ನನಗೇನೋ ಅದು ಈಗ ಸದ್ಯಕ್ಕೆ ನೆಸೆಸಿಟಿ ಇಲ್ಲ, ಮತ್ತು ಸುಮ್ಮನೆ ತಂದು ಒಳಗಿಡೋದೇನು ಅಂಥೇಳಿ ನಾನು ತೊಗೊಳಕ್ಕೆ ಹೋಗಿಲ್ಲ. ಮತ್ತು ನನಗೇನು ಅದರ ಪ್ರೈಸ್ ಕೂಡ ಅಷ್ಟೊಂದು ಕನ್ವಿನ್ಸಿಂಗ್ ಅನಿಸ್ಲಿಲ್ಲ. ಅದಾದಮೇಲೆ ಮಗಳಿಗೆ ಒಂದು ಲಂಚ್ ಬಾಕ್ಸನ್ನು ಕೂಡ ತೊಗೊಳೋದಿತ್ತು. ಅವಳದ್ದು ಈಗಾಗಲೇ ಇರೋದು, ಇಷ್ಟು ದಿವಸ ನಾನು ಟಪ್ಪರ್ವೇರ್ ಲಂಚ್ ಬಾಕ್ಸನ್ನು ಯೂಸ್ ಮಾಡ್ತಿದ್ದೆ. ಬಟ್ ಅದು ಬೇಸು ಮತ್ತು ಕ್ಯಾಪು ಅಂದರೆ ಮುಚ್ಚಳ ಎರಡೂ ಕೂಡ ಪ್ಲಾಸ್ಟಿಕ್ ಇರೋದ್ರಿಂದ ಒಂದು ಸ್ವಲ್ಪ ಸ್ಟೀಲ್ ಇರಲಿ ಅಂಥೇಳಿ ಈಗ ನಾನು ಆ ಥರದ್ದೊಂದು ಲಂಚ್ ಬಾಕ್ಸನ್ನು ತೊಗೊಂಡಿದ್ದೀನಿ. ನಾನು ಏನೇನು ತೊಗೊಂಡಿದ್ದೀನಿ ಅನ್ನೋದನ್ನು ನೆಕ್ಸ್ಟು ನಿಮಗೆ ತೋರಿಸ್ತೀನಿ ಮನೆಗೆ ಹೋದ್ಮೇಲೆ. ಹಾಗೆ ಒಂದು ಬಟನ್ ಇಡ್ಲಿ ಪ್ಲೇಟ್ ಕೂಡ ನೋಡಿದೆ. ಹಾಗೆ ಇಲ್ಲಿ ನೋಡಿ, ಇಲ್ಲಿ ಕಾಣಿಸ್ತಿದೆಯಲ್ಲ ಈ ಒಂದು ಪಡ್ಡಿನ ಹಂಚು, ಇದು ಕಂಪ್ಲೀಟ್ ಕಬ್ಬಣ ಅಥವಾ ಕಾಸ್ಟ್ ಐರನ್ ಅಂತ ಏನು ಹೇಳ್ತಾರೆ ಅದರದ್ದಂತೆ. ಪ್ರೈಸ್ ಮಾತ್ರ 1800 ಅಂತ ಹೇಳಿದರು. ನನಗೆ ತೊಗೊಳ್ಬೇಕು ಅಂತ ಫುಲ್ ಟೆಂಪ್ಟ್ ಆಯಿತು. ಬಟ್ ನನಗೆ ಯಾಕೋ ಫೈನಲಿ ರೇಟು ಅಷ್ಟು ಕನ್ವಿನ್ಸಿಂಗ್ ಅಂತ ಅನ್ನಿಸ್ಲಿಲ್ಲ. ಒಂದು ಸಲ ಆನ್ಲೈನಲ್ಲೂ ಕೂಡ ನೋಡಿಬಿಟ್ಟು ಆಮೇಲೆ ಮತ್ತೆ ಬಂದರೆ ಆಯಿತು, ಹೇಗೋ ಈ ಅಂಗಡಿ ಅಂತೂ ಇಲ್ಲೇ ಇರತ್ತಲ್ವ ಅಂಥೇಳಿ. ಅವರು ಕೂಡ ನಾನು ಏನಾದರೂ ಕೇಳಿದ್ರೆ ತಕ್ಷಣ ಅದನ್ನು ನೀವು ತೊಗೊಳ್ಳಿ ಮ್ಯಾಮ್ ಅನ್ನೋ ರೀತಿಯಾಗಿ ನನಗೆ ಹೇಳ್ತಿದ್ರು. ಸೊ ಇಲ್ಲಿ ಒಂದು ಅಡ್ರೆಸ್ ಹಾಕಿರ್ತೀನಿ ನೋಡಿ.
ಇವಾಗ ಜಸ್ಟ್ ನಾವು ಹೊರಗಡೆ ಎಲ್ಲ ಹೋಗಿ ಬಂದ್ವಿ. ಒಂದಷ್ಟು ಚಿಕ್ಕ ಚಿಕ್ಕ ಐಟಮ್ಸನ್ನು ಖರೀದಿ ಮಾಡ್ಕೊಂಡು ಬಂದೆ. ಸೊ ನಿಮಗೂ ಕೂಡ ತೋರಿಸ್ತೀನಿ ಏನೇನು ತೊಗೊಂಡು ಬಂದಿದ್ದೀನಿ ಅಂತ ಹೇಳಿ. ಸಣ್ಣ ಸಣ್ಣ ಶಾಪಿಂಗು. ಒಂದು ಲಂಚ್ ಬಾಕ್ಸ್ ತೊಗೊಂಡೆ ಮಗಳಿಗೋಸ್ಕರ. ಅದಾದಮೇಲೆ ಒಂದು ಕಡಾಯಿ ಬೇಕಾಗಿತ್ತು, ಸುಮಾರು ದಿವಸದಿಂದ ಅಂದ್ಕೊಂಡಿದ್ದೆ. ಕಾಸ್ಟ್ ಐರನ್ ಎಲ್ಲ ನೋಡಿದೆ, ಯಾವುದು ಯಾಕೋ ಇಷ್ಟ ಆಗಲಿಲ್ಲ. ಸೊ ಇದು ಸದ್ಯಕ್ಕೆ ಇದು ತೊಗೊಂಡಿದ್ದೀನಿ, ಮತ್ತೆ ನೋಡಬೇಕು. ಇದು ಓಕೆ, ಯಾವಾಗಾದರೂ ಅಪರೂಪಕ್ಕೆ ಯೂಸ್ ಮಾಡೋಕ್ಕೆ ಓಕೆ ಅಂತ ಅನ್ನಿಸ್ತು. ಮತ್ತು ಆನ್ಲೈನಲ್ಲಿ ಕೂಡ ಕಾಸ್ಟ್ ಐರನ್ ಇದೆಯಾ ಅಂತ ನೋಡಬೇಕು. ಸೊ ಇದು ಆಯಿತು, ಮತ್ತು ಅದನ್ನು ತೊಗೊಳ್ಬೇಕು. ಹಾಗೆ ಇನ್ನೊಂದು ಸ್ಪೆಷಲ್ ಐಟಮ್ ಏನು ತೊಗೊಂಡಿದ್ದೀನಿ ಅಂತಂದರೆ, ಇದು ಎಷ್ಟರ ಮಟ್ಟಿಗೆ ನಂಗೆ ಸಕ್ಸಸ್ ಆಗತ್ತೆ ಗೊತ್ತಿಲ್ಲ. ಸಕ್ಸಸ್ ಆದರೆ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತೀನಿ. ನೋಡಿ, ಈ ಥರದ್ದೊಂದು ತೊಗೊಂಡೆ. ಏನು ಅಂದರೆ ಚಪಾತಿ ಮಾಡಲಿಕ್ಕೆ. ಜಸ್ಟು ಇದೆಲ್ಲರಿಗೂ ಗೊತ್ತಿರ್ಬೋದು, ತುಂಬಾ ಏನು ಹಪ್ಪಳ ಎಲ್ಲ ಮಾಡೋದಕ್ಕೆ ಯೂಸ್ ಮಾಡ್ತಾರೆ ನೋಡಿ, ಈ ಥರ ಇರುತ್ತೆ ಇದು. ಇದ್ರ ಮಧ್ಯದಲ್ಲಿ ಹಿಂಗೆ ಇಟ್ಟು, ಯಾಕಂದರೆ ಪ್ರತಿದಿನ ನನಗೆ ಸ್ವಲ್ಪ ಚಪಾತಿ ಲಟ್ಸೋಕ್ಕೆ ಬೇಜಾರು ಬರ್ತಾಯಿತ್ತು. ತುಂಬ ಚಪಾತಿ ಲಟ್ಸೋ ತನಕ ತುಂಬ ಟೈಮ್ ಹೋಗ್ತಿತ್ತು. ಸೊ ಏನಾದರೂ ಶಾರ್ಟ್ಕಟ್ ಇದೆಯಾ ಅಂತ ನೋಡ್ತಾ ಇದ್ದೆ. ಸೊ ಇದು ಟ್ರೈ ಮಾಡೋಣ ಅಂತ ತೊಗೊಂಡು ಬಂದಿದ್ದೀನಿ. ಸೊ ನೋಡಬೇಕು, ಇದು ನಾಳೆ ನಾನು ಚಪಾತಿ ಹಿಟ್ಟು ಕಲಸಿ ಆಮೇಲೆ ಹಿಟ್ಟನ್ನು ಇಟ್ಬಿಟ್ಟು ನೋಡಬೇಕು ಹೆಂಗೆ ಬರುತ್ತೆ ಅಂಥೇಳಿ. ಅಂಗಡಿಯಲ್ಲೇ ಹೇಳಿಬಿಟ್ಟಿದ್ದಾರೆ, ದೊಡ್ಡ ದೊಡ್ಡ ಚಪಾತಿ ಆಗೋದಿಲ್ಲ, ಚಿಕ್ಕ ಚಿಕ್ಕ ಚಪಾತಿ ಆಗುತ್ತೆ, ಬಟ್ ತಿನ್ನೋಕೆ ಬರುತ್ತೆ. ಸ್ವಲ್ಪ ಜಾಸ್ತಿ ಪ್ರೆಷರ್ ಹಾಕಿ ಒತ್ತಬೇಕು ಅಂಥೇಳಿ. ಸೊ ಅದನ್ನು ನೋಡಬೇಕು ಹೇಗಾಗುತ್ತೆ ಅಂಥೇಳಿ. ಅದಾದಮೇಲೆ ಈ ಥರದ ಒಂದು ಬಟನ್ ಇಡ್ಲಿ ತುಂಬ ದಿವಸದಿಂದ ಅಂದ್ಕೊಂಡಿದ್ದೆ, ಬಟನ್ ಇಡ್ಲಿ ಒಂದು ತೊಗೊಳ್ಬೇಕು ಅಂಥೇಳಿ. ಬಟನ್ ಇಡ್ಲಿ ಪ್ಲೇಟ್ ಅಥವಾ ಬಟನ್ ಇಡ್ಲಿ ಪ್ಲೇಟ್ಗಳ ಸೆಟ್ಟು. ಆಮೇಲೆ ಅವರೇನು ಹೇಳಿದ್ರು, ನಿಮ್ಗೆ ಒಂದೇ ಪ್ಲೇಟ್ ಬೇಕಾದರೂ ನಾವು ಕೊಡ್ತೀವಿ ಅಂತ ಹೇಳಿದರು. ಸೊ ನಾರ್ಮಲ್ ನಮ್ಮದು ಇಡ್ಲಿ ಏನು ಕುಕ್ಕರ್ ಇರುತ್ತೆ, ಇದಿರುತ್ತಲ್ಲ ಕಡ್ಡಿಗೆ, ಅದಕ್ಕೆ ಈ ಒಂದು ಪ್ಲೇಟನ್ನು ಹಾಕಿ ನಾವು ಮಾಡ್ಕೊಳ್ಬೋದು ಇಡ್ಲಿನ. ಸೊ ನೋಡಿ, ಇದು ಚಿಕ್ಕದಾಗಿದೆ ಇದು. ಸೊ ಇದು ಒಂದೇ ಪ್ಲೇಟಲ್ಲಿ ಆಲ್ಮೋಸ್ಟ್ ಒಂದು 20 ಬಟನ್ ಇಡ್ಲಿ ಬೇಯಿಸ್ಬೋದು. ನನ್ನ ಮಗಳಿಗೆ ಲಂಚ್ ಬಾಕ್ಸಿಗೆ ಹಾಕೋಕ್ಕೆ ಚೆನ್ನಾಗಾಗತ್ತೆ ಅಂತ ಅಂದ್ಕೊಳ್ತಿದ್ದೆ. ಸೊ ಇದನ್ನೊಂದು ತೊಗೊಂಡು ಬಂದಿದ್ದೀನಿ. ಸೊ ಇದಿಷ್ಟು ನನ್ನ ಇವತ್ತಿನ ಖರೀದಿ. ಹಾಗೆ ಅಲ್ಲಿ ಅಂಗಡಿಯವರು ನೀವು ಯೂಟ್ಯೂಬರ ಅಂತ ಕೇಳಿಬಿಟ್ರು, ನಾನು ಅದು ಇದು ವಿಡಿಯೋ ಮಾಡ್ಕೊಳ್ಳೋದನ್ನು ನೋಡಿ. ಆಮೇಲೆ ಕೇಳ್ತಿದ್ದಾರೆ, ನಿಮ್ಮದು ಏನು ಸಿಲ್ವರ್ ಬಟನ್ ಬಂದಿದೆಯಾ, ಗೋಲ್ಡನ್ ಬಟನ್ ಬಂದಿದೆಯಾ ಅಂತ ಕೇಳ್ತಾಯಿದ್ರು. ನನಗೆ ಜೋರು ನಗು ಬಂತು. ಇಲ್ಲ, ನನಗೆ ಯಾವುದು ಬಟನ್ ಬಂದಿಲ್ಲ, ನೋಡಬೇಕು ಮುಂದಿನ ದಿನಗಳಲ್ಲಿ ಬಂದರೂ ಬರ್ಬೋದು ಅಂತ ನಾನು ಹೇಳ್ತೆ. ಆಯಿತು ಬಿಡಿ, ನಿಮ್ಗೆ ಆದಷ್ಟು ಬೇಗ ಬರುತ್ತೆ ಅಂತೆಲ್ಲ ಹೇಳಿದರು ಅವರು. ಸೊ ಅದೆಲ್ಲ ಏನು ಬಂದರೆ ಬರಲಿ, ಅದು ದೇವ್ರ ಇಚ್ಛೆ. ಬಟ್ ನಮ್ಮ ಕೆಲಸ ಅಂತೂ ನಾವು ಆರಾಮಾಗಿ ಮಾಡ್ಕೊಂಡು ಹೋಗೋಣ. ಯಾವುದೇ ಏನು ತುಂಬ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಏನಾದರೂ ಮಾಡ್ತಾ ಹೋದರೆ ಹರ್ಟ್ ಆಗೋದು ಜಾಸ್ತಿ ಅಲ್ವ. ಸೊ ಜಾಸ್ತಿ ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ದೆ ನಮ್ಮ ಕೆಲಸವನ್ನು ನಾವು ಮಾಡ್ಕೊಳ್ತಾ ಹೋಗೋಣ ಅಂತ ನಾನು ಮನಸ್ಸಲ್ಲಿ ಅಂದ್ಕೊಂಡಿದ್ದು. ಸೊ ಇದೆಲ್ಲ ಐಟಮ್ಸ್ ಬಂದಿದೆ. ಹಾಗಂತ ಯೂಟ್ಯೂಬರ್ ಅಂತ ಕೇಳಿದ್ಗೆ ಏನಾದರೂ ಕನ್ಸೆಷನ್ ಕೊಡ್ತಾರೇನೋ ಅಂತ ಅಂದ್ಕೊಂಡೆ. ಯಾವುದೇ ಕನ್ಸೆಷನ್ ಏನು ಕೊಟ್ಟಿಲ್ಲ ಅವರು, ನಾರ್ಮಲ್ ಪ್ರೈಸೇ ಇಸ್ಕೊಂಡ್ರು. ಸೊ ಹೀಗೆಲ್ಲ ಇರುತ್ತೆ. ಸೊ ಇದಾಗಿತ್ತು ಇವತ್ತಿನ ಒಂದು vlog. ನಾನು vlog ನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಟೈಮು 9:15 ಆಯಿತು. ಸೊ ಇವಾಗ ಊಟ ಮಾಡಬೇಕು. ಊಟ ಮಾಡಿ ಮತ್ತು ಊಟ ಮಾಡಬೇಕಂದ್ರೆ ಜಾಸ್ತಿ ಹಸಿವಿಲ್ಲ. ಮಸಾಲೆ ಪೂರಿ ಕೂಡ ತಿನ್ಕೊಂಡು ಬಂದ್ವಿ ಬರಬೇಕಾದ್ರೆ. ಸೊ ಆದರೂ ಎಷ್ಟು ಸೇರುತ್ತೋ ಅಷ್ಟು ಊಟ ಮಾಡಿಬಿಟ್ಟು ಮಲ್ಕೊಬೇಕು. ನಾಳೆ ಮತ್ತೆ ಯಥಾ ಪ್ರಕಾರ ಸೋಮವಾರ ಶುರುವಾಯ್ತಲ್ಲ ಕ್ಲಾಸ್ಗಳು, ಆಫೀಸ್ಗಳು, ಹಾಗಾಗಿ ಸೊ ಇವತ್ತಿನ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಹೆಚ್ಚು ಹೆಚ್ಚು ಜನಕ್ಕೆ ಶೇರ್ ಮಾಡಿ. ನಾನು ಸಿಗ್ತೀನಿ ಮತ್ತೊಂದು ಹೊಸ vlog ನೋಡೋಣ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು. Take care and bye.
ಏಯ್, ತೋರ್ಸಲ್ಲ.
ನನ್ನ ಮಗಳಿಗೆ ಸ್ಟಿಕ್ಕರ್ ಕೊಡಿಸಿಲ್ಲ ಅಂತ ಸಿಟ್ಟು ಬಂದಿದೆ. ಅಂಗಡಿ ಕ್ಲೋಸ್ ಇತ್ತು.